ಹೇಳಿ ಬ್ರೋ, ಬ್ರೋ ತಿಪಟೂರಿಗೆ ಬಂದು ನಿಮ್ಗೆ ಏನ್ ಅನ್ಸ್ತೈತೆ?
ತುಂಬಾ ಖುಷಿ ಆಗ್ತೈತೆ. ಆಕ್ಚುಲಿ ನಮ್ ತಿಪ್ಟೂರೇ.
ಎಲ್ಲ
ಯಾವಿ ಮಿನುಗು ನೀನು ಮುಂಜ
ಬಂದು
ಏನಂತೀರಾ?
ಇವಾಗ ಹೋಯ್ತಾ ಇದೀವಿ ಬ್ರೋ. mr Tumkur vlogs ಅಂತ ನೋಡಿ bro. Mister Tumkur vlogs, mister Tumkur vlogs ಅಂತ ಸಬ್ಸ್ಕ್ರೈಬ್ ಮಾಡಿ ಬ್ರೋ.
ಹೋದೆ ಹೋದೆ ನೀ ಮೊದಲ.
ಹೌದು ಬ್ರೋ. ಮತ್ತೆ ಬ್ರೋ ಕಲ ಕಲ್ಲರ್ಸ್ಗಳ ಬಗ್ಗೆ ಏನ್ ಹೇಳ್ತೀರಾ? ಇಲ್ಲೇನ ಊರು, ಯಾವ ಊರು ಬ್ರೋ? ಓ ಪಕ್ಕಾ local. Okay,
A few moments later.
ನಮಸ್ಕಾರ ಕರುನಾಡು, ನಾವಿರೋದು ಕರ್ನಾಟಕ, ನಾವು ಮಾತಾಡೋ kannada ಅಂದಮೇಲೆ kannada ಜನತೆಗೆ ಮತ್ತೊಂದು ಬಾರಿ ನಮಸ್ಕಾರ ಅಂತ ಹೇಳುತ್ತಾ ಇವತ್ತಿನ ಲಾಗ್ ಏನಪ್ಪ ಅಂದ್ರೆ ನಾವು ಇವತ್ತ ತಿಪ್ಟೂರ್ಗೆ ಬಂದಿದ್ದೀವಿ. ತಿಪ್ಟೂರಲ್ಲಿ ಗಣಪತಿನ ವಿಸರ್ಜನೆ ಕಾರ್ಯಕ್ರಮ ಇದೆ ಇವತ್ತ. ಇವತ್ತ ನಾವು ತಿಪ್ಟೂರಲ್ಲಿ ಯಾವ ರೀತಿ ಲಾಗ್ ಇರುತ್ತೆ ಅಂದರೆ, ಇವತ್ತ ಜಾತ್ರೆ ಯಾವ ರೀತಿ ಇದೆ, ತಿಪಟೂರಿನ ಗಣಪತಿ ಯಾವ ರೀತಿ ವಿಸರ್ಜನೆ ಮಾಡ್ತಾರೆ, ತಿಪ್ಟೂರಲ್ಲಿ ಯಾವ ರೀತಿ ಡಿ ಜೆ ಯಾವ ರೀತಿ ಇರುತ್ತೆ, ಮತ್ತು ಯಾವ ರೀತಿ ಇಲ್ಲಿ ಎಷ್ಟು ಜನಗಳು ಬರ್ತಾರೆ, ಅದನ್ನೆಲ್ಲ ಈ ವಿಡಿಯೋದಲ್ಲಿ ಇವಾಗ ತೋರಿಸ್ತೀನಿ. ಎಂಟ್ರಿಲಿ ಸಿಕ್ಕಾಪಟ್ಟೆ ಜನಗಳಂತೂ ಬಂದಿರಂಗೆ ಕಾಣಿಸ್ತಿದ್ದಾರೆ ಮಾತ್ರ, ಸಿಕ್ಕಾಪಟ್ಟೆ ಜನಗಳಂತೂ ಬಂದಿರ್ತಾರೆ. ವಿಡಿಯೋ ಮಾತ್ರ ಸಗದಾಗಿರುತ್ತೆ ಮಾತ್ರ, ಯುನೀಕ್ ಆಗಿರುತ್ತೆ ಮಾತ್ರ. ಎಷ್ಟು ಇಲ್ಲಿ ಡಿ ಜೆ ಮಾತ್ರ ಸಖತ್ತಾಗಿದೆ ಮಾತ್ರ. ನಿಮಗೆ ಡಿ ಜೆ ತೋರಿಸ್ತೀನಿ ಬನ್ನಿ ಇವಾಗ ಯಾವ ರೀತಿ ಡಿ ಜೆ ಇಲ್ಲಿ ಇರುತ್ತೆ ಅಂತ. ಮೇನ್ ಡಿ ಜೆ ಇಲ್ಲಿ ಐದಾರು ಡಿ ಜೆ ಇರುತ್ತೆ, ಇಲ್ಲಿ ಮೇನ್ ಡಿ ಜೆ ಒಂದು ಇರುತ್ತೆ. ಮೇನ್ ಡಿ ಜೆ ಯಾವ ರೀತಿ ಇರುತ್ತೆ ತೋರಿಸ್ತೀನಿ ಬನ್ನಿ ಇವಾಗ ನಿಮಗೆ. ಬನ್ನಿ.
ದೇವ ಶ್ರೀ ಗಣೇಶ ದೇವ ಶ್ರೀ ಗಣೇಶ ದೇವ ಶ್ರೀ ಗಣೇಶ ದೇವ.
ಇಲ್ಲಿ ನಾವು ಯಾವ ಕಡೆ ಬಂದಿದ್ದೀವಿ ಅಂದರೆ ತಿಪಟೂರಿನ ಪಕ್ಕದಲ್ಲಿರೋ ರೋಡಲ್ಲಿ ಬಂದಿದ್ದೀವಿ. ಏನಂದರೆ ಆಟ ಸಾಮಾನುಗಳು ಮತ್ತು ಐಟಮ್ಸ್ಗಳೆಲ್ಲ ಇರುವಂತಹ ಜಾಗದಲ್ಲಿ ಬಂದಿದ್ದೀವಿ. ಬೇರೆ ಕಡೆ ಸೌ ಸೌಂಡ್ ಅಂತೂ ಸಿಕ್ಕಾಪಟ್ಟೆ ಸೌಂಡ್ ಅಂತೂ ಇದೆ. ಇಲ್ಲೊಂದು ಸ್ವಲ್ಪ ಸಿ ಸೌಂಡ್ ಒಂದು ಸ್ವಲ್ಪ ಕಡಿಮೆ ಇದೆ, ಹಾಗಾಗಿ ಇಲ್ಲಿ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ ಕಡೆ ಹೋದರೆ ಫುಲ್ಲು ಸೌಂಡ್ ಅಂದರೆ ಸೌಂಡು, ಡಿ ಜೆ ಅಂತ ಫುಲ್ಲು ಸಿಕ್ಕಾಪಟ್ಟೆ ಡಿ ಜೆ ಅಂತೂ ಇದೆ. ಇಲ್ಲೊಂದು ಸ್ವಲ್ಪ ಕಡಿಮೆ ಇದೆ, ಹಾಗಾಗಿ ನಾನು ಇಲ್ಲಿ ಟ್ರೈ ಮಾಡ್ತಾ ಇದ್ದೀನಿ. ಫುಲ್ಲು ಸೌಂಡ್ ಸೌಂಡ್ ಫುಲ್ಲು ಜನಗಳು ನೋಡಿ, ಫುಲ್ಲು ಸೌಂಡ್ ಫುಲ್ಲು ಸೌಂಡ್ ಸೌಂಡ್ ಫುಲ್ಲು ಜನಗಳು ನೋಡಿ, ಫುಲ್ಲು ಸೌಂಡ್ ಸೌಂಡ್ ಮಾಡ್ಕೊಂಡು ಹೋಯ್ತಾವ್ರೆ. ಸೌಂಡ್ ಜಾತ್ರೆ ಅಂದಮೇಲೆ ಸೌಂಡ್ ಇದ್ದೇ ಇರುತ್ತಲ್ಲ, ಹಂಗಾಗಿ ಸೌಂಡ್ ಯಾವಾಗಲೂ ಇದ್ದೇ ಇರುತ್ತೆ. ಲಾಗ್ ಹೆಂಗ್ ಮಾಡೋದಂದ್ರೆ ಗೊತ್ತಿಲ್ಲ, ಫುಲ್ಲು ಸೌಂಡ್ ಸೌಂಡ್ ಸೌಂಡ್, ಏನ್ ಸೌಂಡ್ ಅಂತ ಹೇಳ್ತೀಯಾ, ಫುಲ್ಲು ಸೌಂಡ್ ಅಂತಾನೆ ಹೇಳ್ಬೋದು. ಬನ್ನಿ ಇನ್ನ ಹಂಗೆ ಮುಂದೆ ಮುಂದೆ ಹೋಗೋಣ. ಇನ್ನ ತುಮಕೂರು ಜಿಲ್ಲೆಯಲ್ಲಿ ಎಷ್ಟು ತಾಲೂಕುಗಳಿದಾವೋ ಮತ್ತೆ ಪಕ್ಕದಲ್ಲಿರೋ ಜಿಲ್ಲೆಗಳಿಂದನೂ ಇಲ್ಲಿ ಜನಗಳು ಬಂದಿದ್ದಾರೆ. ಇಲ್ಲ ಸ್ವಲ್ಪ ಸ್ವಲ್ಪ ಲೈಟಿಂಗ್ಸ್ ಕಡಿಮೆ ಇದೆ ಅಷ್ಟೇ, ಅದರಲ್ಲಿ ಜನಗಳಂತೂ ಕಡಿಮೆ ಅಂತೂ ಜನಗಳಂತೂ ಬಂದಿಲ್ಲ. ಫುಲ್ಲು ಜನಗಳೇ ತುಂಬಿಡೋರು ನೋಡಿ. ಇಲ್ಲಿಂದ ನೋಡಿದ್ರೆ ಫುಲ್ಲು ಜನಗಳೇ ತುಂಬಿಡೋರು.
ಮೈನ್ ರೋಡಲ್ಲಿ ಹೋದ್ರೆ ಫುಲ್ಲು ಡಿ ಜೆಗಳೇ ಇರೋದು. ಹಂಗಾಗಿ ಡಿ ಜೆಗಳು ಇರೋದ್ರಿಂದ ನಮಗೆ ಲಾಕ್ ಮಾಡೋಕ್ಕಾಗಲ್ಲ. ಹಾಗಾಗಿ ನಾನು ಇವಾಗ ಪಕ್ಕು ಸ್ಟ್ರೀಟ್ಗೆ ಬಂದಿದ್ದೀನಿ. ಹಂಗಾಗಿ ಪಕ್ಕು ಸ್ಟ್ರೀಟಲ್ಲಿ ಹಾಯ್ ಹಾಯ್ ಬ್ರೋ. ಬ್ರೋ ಇವಾಗ ನೀವು ತಿಪ್ಟೂರಿಗೆ ಬಂದ್ರೆ ನಿಮ್ಗೆ ಏನಿಸ್ತಿದೆ? ಏ ಸೂಪರ್ ಬ್ರೋ, ಸೂಪರ್. ಆದ್ರೂ ಸಖತ್ತಾಗೆ ಇದೆ ಅಂತ ಇಲ್ಲಿ ತಿಪ್ಟೂರಲ್ಲಿ, ಆದ್ರೂ ಸಖತ್ತಾಗೆ ಇದೆ ಅಂತ ಇಲ್ಲಿ ತಿಪ್ಟೂರಲ್ಲಿ ಇವಾಗ ಎಷ್ಟು ಜನಗಳು ಬಂದವ್ರೆ ಅಂದ್ರೆ ಸಖತ್ತು ಜನಗಳು ಅಂತ ಬಂದವ್ರೆ. ಯೂಟ್ಯೂಬರ್ ಬ್ರೋ, ಏನ್ ಅನ್ಸುತ್ತೆ ನಿಮ್ಗೆ ತಿಪ್ಟೂರಿಗೆ ಬಂದಿರೋದು? ನಾವು ಇಲ್ಲೇ ಇರೋದು. ನಿಮ್ದು ಇಲ್ಲೇ ಇವಾಗ ಹೆಂಗಿದೆ?
ಇದು ಇದು
ಹೋದ್ ಸರಿಗಿಂತ ಈ ಸರಿ ಜೋರಾಗಿ ಮಾಡಿದಾರ? ತುಂಬಾ ಡಿಜೆಗಳಂತೂ ಆ ಕಡೆ ಹೋಗಕ್ಕೆಲ್ಲ ಫುಲ್ ಸೌಂಡು, ಲಾಗ್ ಅಂತೂ ಮಾಡಕ್ಕಾಗಲ್ಲ. ಹಾಗಾಗಿ ಈ ಕಡೆ ಇಲ್ಲಿ ಇವಾಗ ಇಲ್ಲಿ ಈ ಕಡೆ ಬಂದು ಲಾಗ್ ಮಾಡ್ತಾ ಇದೀನಿ. ಹೆಂಗ್ ಅನ್ಸುತ್ತೆ ನಿಮ್ಗೆ? ನೋಡಿ ಬ್ರೋ, ನಮ್ದು ಮಿಸ್ಟರ್ ತುಮಕೂರು ಲಾಗ್ಸ್ ಅಂತ ಇದೆ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆ ಯು ನಮ್ಗೆ ಜನಗಳು ಸ್ವಲ್ಪ ಜನಗಳು ಸಿಗ್ತಾ ಇರ್ತಾರೆ ಮತ್ತೆ ಮಾತಾಡ್ತಾ ಇರ್ತಾರೆ. ನಾವ್ ಏನಪ್ಪಾ ಅಂದ್ರೆ ನಮ್ಗೆ ಹೆಂಗ್ ಅನ್ಸುತ್ತೋ ಅಷ್ಟು ನಾವು ವಿಡಿಯೋ ಲಾಗ್ ಮಾಡಕ್ಕೆ ಟ್ರೈ ಮಾಡಿರ್ತೀನಿ. ಇಲ್ಲಿ ಸೌಂಡ್ ಕಡಿಮೆ ಇರೋದ್ರಿಂದ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ ಇವಾಗ ಮುಂದೆ ಹೋಗೋಣ. ಯಾವ್ದು ಬಾಲು? ಎಲ್ಲ ಹುಡುಗಿರಂತೂ
ಒಮ್ಮೆ ನಿನ್ನನ್ನೇ ನಡೆಯುವ
ತಲೆಗೆ ಬಿಣಿ ಬಿಣಿ ಜಿಗಿ ಜಿಗಿ ಅಂತ ಹಾಕೊಂಡು ಹೋಗ್ತಾವ್ರೆ. ನಮಗೂ ನೋಡಿ ಕಣ್ಗಳು ಹೋಗ್ಬಿಟ್ಟು, ಅದಕ್ಕೆ ನಾನು ಸ್ಪೆಕ್ಸ್ ಹಾಕೊಂಡು ಹೋಗ್ತಾ ಇದ್ದೀನಿ, ಯಾರು ನೋಡ್ಬಾರ್ದು ಅಂತ ಅಷ್ಟೇ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಲಾಗ್ ಮಾಡಕ್ಕೆ ಇಲ್ಲಿ ಜಾಗನೇ ಬಿಡ್ತಿಲ್ಲ. ಫುಲ್ಲು ಜನ ಅಂದ್ರೆ ಜನ ಫುಲ್ಲು. ನೋಡಿ ಎಷ್ಟು ಜನಗಳು ಬಂದವ್ರೆ ಅಂದ್ರೆ, ಎಲ್ಲೆಲ್ಲಿಂದ ಬಂದವ್ರೆ ಅಂದ್ರೆ ಫುಲ್ಲು ಅಕ್ಕಪಕ್ಕ ಊರುಗಳಿಂದ ಬಂದಿದ್ದಾರೆ, ಮತ್ತೆ ಅಕ್ಕಪಕ್ಕ ಜಿಲ್ಲೆಗಳಿಂದ ಬಂದಿದ್ದಾರೆ, ಅಕ್ಕಪಕ್ಕ ತಾಲೂಕುಗಳಿಂದ ಬಂದಿದ್ದಾರೆ, ಎಲ್ಲ ಕಡೆಯಿಂದನೂ ಜನಗಳು ಬಂದವ್ರೆ. ಹಾಯ್ ಬ್ರೋ, ಫುಲ್ಲು ಬ್ರೋ ನೋಡಿ ಫುಲ್ ಡ್ಯಾನ್ಸ್ ಮಾಡ್ತಾವ್ರೆ. ಅದಾಗಿದ್ಮೇಲೆ ತಿಪ್ಟೂರಲ್ಲಿ ಏನಪ್ಪಾ ಅಂದ್ರೆ ಫುಲ್ಲು ತುಮಕೂರು ಜಿಲ್ಲೆಲೆ ಕೂಳೂರು ಬಿಟ್ರೆ ಇಲ್ಲಿ ಕೂಳೂರು ಬಿಟ್ರೆ ಇಲ್ಲಿ ತಿಪ್ಟೂರಲ್ಲೇ ಸಖತ್ತಾಗಿ ಇಲ್ಲಿ ಗಣೇಶನ ಆಚರಣೆ ಆಚರಣೆ ಗಣೇಶನ ವಿಸರ್ಜನೆ ಮಾಡೋದು ಅಂತಾನೆ ಹೇಳ್ಬೋದು. ಇಲ್ಲಿ ಏನಂದ್ರೆ ಎರಡರಿಂದ ಮೂರ್ ತಿಂಗಳು ಕಾ ಮೂರ್ ತಿಂಗಳುಗಳ ಕಾಲ ಇಲ್ಲಿ ಗಣೇಶನ ಇಟ್ಟು ಪೂಜಿಸಿ ಅದಾಗಿದ್ಮೇಲೆ ಇವತ್ತು ಇವ ಇವತ್ತು ಇವ ಇವತ್ತ ಗಣೇಶ ವಿಸರ್ಜನೆ ಮಾಡ್ತಾ ಇದ್ದಾರೆ. ಸೌಂಡ್ ನೋಡಿ, ಫುಲ್ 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 ಸೌಂಡ್ ಹೆಂಗಿದೆ, ಫುಲ್ ಸೌಂಡ್. ತಿಪ್ಟೂರಿಗೆ ಬಂದು ಏನಿಸ್ತಿದೆ ನಿಮ್ಗೆ? ಜಾಲಿ ಜಾಲಿ, ಎಲ್ಲರೂ ಫುಲ್ ಜಾಲಿ ಜಾಲಿ ಅಂತಾನೆ ಇವಾಗ ಫುಲ್ ಫೇಮಸ್ ಆಗ್ಬಿಡೈತೆ. ಯಾವ್ದು ಖಾಲಿ ಹತ್ತಿಲ್ಲ, ಫುಲ್ ಜಾಲಿ ಜಾಲಿ. ಬ್ರೋ ಹೆಂಗ್ ಅನ್ಸುತ್ತೆ ಬ್ರೋ ನಿಮ್ ತಿಪ್ಟೂರಿಗೆ ಬಂದು?
ಎಣ್ಣೆ ಹೊಡಿ ಮನೆಗ್ ನಡಿ, ಎಣ್ಣೆ ಹೊಡಿ ಮನೆಗ್ ನಡಿ.
ಬಂದು ಏನಂತೀರಾ ಬ್ರೋ? ಎಣ್ಣೆ ಬರ್ತಿದ್ದೀರಾ ಬ್ರೋ? ಇವಾಗ ಇವಾಗ ಹೋಗ್ತಾ ಇದೀರಾ? ಹೋಗಿ ಹೋಗಿ ಬ್ರೋ, ಓಕೆ. ಎಣ್ಣೆ ಹೊಡಿ ಮನೆಗೆ ಹೊಡಿ ಅಂತೆ ಅಷ್ಟೇ, ಇನ್ನೇನಿದೆ. ಓಯ್ bro, dance bro, mister Tumkur vlogs ಅಂತ ನೋಡಿ bro. Mister Tumkur vlogs, mister Tumkur vlogs ಅಂತ ಸಬ್ಸ್ಕ್ರೈಬ್ ಮಾಡಿ ಬ್ರೋ. ಅವಾಗ ಮೋಟಿವೇಶನ್ ಕೊಡ್ತಾ ಇರ್ಬೇಕು.
ಬರೀ
ಹೋದೆ ಹೋದೆ ಸೋತೆ ಹೋದೆ ನೀ ಮೊದಲ
ಬ್ರೋ ಮತ್ತೆ ಬ್ರೋ, ಕಲ ಕಲ್ಲರ್ಸ್ಗಳ ಬಗ್ಗೆ ಏನ್ ಹೇಳ್ತೀರಾ ಬ್ರೋ?
ಒಳ್ಳೆ ಚಿಟ್ಟೆ ಚಿಟ್ಟೆ ಎಲ್ಲ ಜಾಲಿ, ಎಲ್ಲ ಖಾಲಿ.
ಎಲ್ಲ ಎಲ್ಲ ಖಾಲಿ, ಫುಲ್ ಚಿಟ್ಟೆ ಚಿಟ್ಟೆಗಳೇ ಬಂದ್ಬಿಟ್ಟವೆ ಅಂತ ಹೇಳ್ತಾವ್ರೆ. ಯಾವ ಚಿಟ್ಟೆ ಬಗ್ಗೆ ಹೇಳಿರ್ಬೋದು ನೀವೇ ಕಮೆಂಟ್ ಮಾಡಿ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಹೇಳಿ ಬ್ರೋ. ಬ್ರೋ, ತಿಪ್ಟೂರಿಗೆ ಬಂದು ನಿಮ್ಗೆ ಏನ್ ಅನ್ಸ್ತೈತೆ?
ತುಂಬಾ ಖುಷಿ ಆಗ್ತೈತೆ. ಆಕ್ಚುಲಿ ನಮ್ ತಿಪ್ಟೂರೇ
ತಿಪ್ಟೂರೇನಾ? ಓಕೆ ಓಕೆ, ತಿಪಟೂರು ಬ್ರೋ ಹೋದ್ ಸರಿಗಿಂತ ಈ ಸರಿ ಚೆನ್ನಾಗಿ ಮಾಡಿದ್ದಾರೆ ಹೆಂಗೆ
ತಿಪ್ಟೂರ್ ಬ್ರೋ ಸಖತ್ತಾಗೈತೆ ಬ್ರೋ. ಬ್ರೋ ನಿಮ್ಗೆ ಏನ್ ಅನ್ನಿಸ್ತು ಬ್ರೋ?
ಬ್ರೋ? ನನಗಂತೂ ಸೂಪರ್ ಆಗಿ ಅನಿಸ್ತು ಬ್ರೋ. ಡಿ ಜೆ ಅಂತೂ ಚಿಂತೆ ಚಿಂತೆ ನನಗಂತೂ ತಲೆನೇ ಕೆಟ್ಟೋಗುತ್ತೆ ಅಷ್ಟದ ಒಳ್ಳೊಳ್ಳೆ ಸಾಂಗ್ಗಳು.
ಓಕೆ ಬ್ರೋ, ಹೌದು ಬ್ರೋ. ಡಿಜೆ ಮಾತ್ರ
ಸೈಕೋ ಸೈಕೋ ಬ್ರೋ, ಕಲ್ಲರ್ಸ್ಗಳ ಬಗ್ಗೆ ಏನ್ ಹೇಳ್ತೀರಾ?
ಕಲರ್ಸ್ಗಳು ಬ್ರೋ, ಮಾತಾಡಂಗಿಲ್ಲ ಬ್ರೋ, ಮಾತೇ ಆಡಂಗಿಲ್ಲ.
ಮಾತೇ ಆಡಂಗಿಲ್ಲ.
No comment, no comment.
Okay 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 bro, super super.
Okay bro,
Mister Tumkur vlogs ಅಂತ ನೋಡಿ ಬ್ರೋ, ಬರ್ತೀರಾ ನೀವು?
okay bro, ನೋಡ್ತೀವಿ.
mr Tumkur vlogs ಅಂತ ಬ್ರೋ. ಬನ್ನಿ ಒಂದ್ಸರಿ ತಿಪ್ಟೂರ್ನ ತಿಪಟೂರ್ ಗಣೇಶನ ನೋಡಕ್ ಬನ್ನಿ. ತಿಪಟೂರ್ ಗಣೇಶ ನೋಡಿ ಯಾವ ರೀತಿ ಇದೆ ಅಂತ. ಆಯ್ತು ಬ್ರೋ. ಬ್ರೋ ಏನ್ ಏನಾಗ್ತದೆ ಇವಾಗ ತಿಪ್ಟೂರಲ್ಲಿ? ತಿಪಟೂರಲ್ಲಿ ಯಾವ ಊರು ನಿಮ್ದು? ಇದೇ ಊರಾ? ಹೋದ್ ಸರಿಗಿಂತ ಈ ಸರಿ ಗಣೇಶ ಯಾವ ರೀತಿ ಮಾಡ್ತಾ ಇದ್ದಾರೆ? ಜೋರಾಗಿ ಮಾಡ್ತಾ ಇದ್ದಾರೆ ಯಾವ ರೀತಿ? ಎಲ್ಲ ಸರಿ ಜೋರಾಗೇ ಇರುತ್ತೆ.
ಅಣ್ಣ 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 ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ.
ಹಾಸ್ಪಿಟ್ಲ್ಗಮ್ಮ, ಹಾಸ್ಪಿಟ್ಲ್ಗಮ್ಮ.
ಎಲ್ಲರಿಗೂ ಹೇಳಿ ಬ್ರೋ ನಮ್ ಚಾನಲ್ ಅಲ್ಲಿ ಬನ್ನಿ ಬನ್ನಿ ಎಲ್ಲ ತಿಪ್ಟೂರ್ನ ಗಣೇಶ ನೋಡಕ್ ಬನ್ನಿ. ನಮ್ ಜಾತ್ರೆ ಅಂತ ಕಮ್ಮಿ ಅಂತ ಇಲ್ಲ. Okay okay bro, mister Tumkur vlogs ಅಂತ ಐತೆ ನೋಡಿ bro, YouTuber bro, mister Tumkur vlogs ಅಂತ ಐತೆ ನೋಡಿ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. Okay bro. Sound ಇವಾಗ ನಮ್ದ ನಮ್ ಚಾನಲ್ ಬಗ್ಗೆ ನಾವು ಹೇಳ್ಕೊಂತಾನೆ ಇರ್ಬೇಕು. ಈ ಮುಂದೆ ಹೋಗಕ್ಕೆ ಬಿಡ್ತಿಲ್ಲ, ನಾನಂತೂ ಫುಲ್ಲು ಸಿಗಾಕೊಂಡ್ಬಿಟ್ಟಿದೀನಿ. ಇಲ್ಲ ಅಂತೂ ನಾನು ಹೆಂಗೆ ಮುಂದೆ ಹೋಗೋದಂತಾನೆ ಗೊತ್ತಾಗ್ತಿಲ್ಲ. ನಾನಂತೂ ಫುಲ್ಲು ಸಿಗಾಕೊಂಡ್ಬಿಟ್ಟಿದ್ದೀನಿ, ಮುಂದೆ ಹೆಂಗ್ ಹೋಗೋದು ಗೊತ್ತಾಗ್ತಾನೆ ಇಲ್ಲ.
ಮಾಯಾವಿ ಮಿನುಗು ನೀನು ಮುಂಜಾ.
ಜಾಗನೇ ಇಲ್ವಲ್ಲ, ಇಲ್ಲಿ ಜಾಗನೇ ಇಲ್ಲ ಇಲ್ಲಿ. ಎಲ್ಲ ಡಾಕ್ಟರ್ ಬ್ರೋ ಅಂತೆಲ್ಲ ಹೇಳ್ತಾವ್ರೆ. ಡಾಕ್ಟರ್ ಬ್ರೋ ಎಲ್ಲ ಎಲ್ಲಾ ಕಡೆನೂ ಗೊತ್ತು. ಹಂಗೆ ನಾವು ಅಂತ ನಾವು ಒಂದಲ್ಲ ಒಂದಿನ ನಾವು ಬೆಳಿಬೇಕು. ಇಲ್ಲಿ ಯಾರನ್ನು ಯಾರು ಬೆಳೆಸೋಲ್ಲ, ನಮಗ್ ನಾವೇ ಬೆಳಿಬೇಕು. ಏನಂತಣ್ಣ, ನಮಗ್ ನಾವೇ ಬೆಳಿಬೇಕಲ್ವಾ? ಯಾರನ್ನ ಬೆಳೆಸ್ತಾರ ನಮ್ಮನ್ನ ಅಲ್ವಾ? ಕರೆಕ್ಟ್ ಅಲ್ವಾ?
ಆ ಅಂಕಲ್ನ ಕೇಳ್ದೆ, ನಮಗೆ ಯಾರು ಯಾರು ಬೆಳೆಸೋ ನಮಗೆ ನಾವೇ ಬೆಳಿಬೇಕು ಅಂತ. ಅಂಕಲ್ ಹೇಳಿದ್ರು ಓಕೆ ಅಂತ ಹೇಳಿದ್ರು. ಅಕ್ಕ ಅಣ್ಣವರೆಲ್ಲ ಓಕೆ ಓಕೆ ಅಂತವ್ರೆ. ಬನ್ನಿ ಬನ್ನಿ, ಇನ್ನ ಮುಂದೆ ಮುಂದೆ ಹಿಂಗೆ ಮುಂದೆ ಹೋಗೋಣ. ರೆಸ್ಪಾನ್ಸೇ ಕೊಡ್ತಿಲ್ಲ, ರೆಸ್ಪಾನ್ಸೇ ಕೊಡ್ತಿಲ್ಲ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕು?
ಆಯ್ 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 ಅಂತ ಹೇಳ್ತಾರೆ. ಆಯ್ ಆಯ್ ಹೇಳ್ದವ್ರಿಗೆ ಆಯ್ ಹೇಳಲೇಬೇಕಲ್ವಾ, ಹಂಗಾಗಿ ಆಯ್ ಹೇಳ್ಕೊಂಡ್ ಮುಂದೆ ಹೋಗ್ತಾ ಇದ್ದೀನಿ. ಬನ್ನಿ, ಇನ್ನ ಯಾರ್ಯಾರು ಸಿಗ್ತಾರೆ ಯಾರ್ಯಾರು ಮಾತಾಡ್ಸೋಣ ಬನ್ನಿ. ಇಲ್ಲಿ ಹುಡುಗಿರೆಲ್ಲ ತಲೆಗೆಲ್ಲ ಲೈಟಿಂಗ್ ಗೀಟಿಂಗ್ ಎಲ್ಲ ಹಾಕೊಂಡು ಮುಂದೆ ಜಿಗಿ ಜಿಗಿ ಅಂತ ಹೋಯ್ತಾರೆ. ನಾವು ಅದ್ ನೋಡ್ಕೊಂಡು ನಮಗೆ ಎರಡು ಕಣ್ ಸಾಲಲ್ಲ ಅಂದ್ಬಿಟ್ಟು ಇನ್ನೊಂದು ಸ್ಪೆಕ್ಸ್ ಬೇರೆ ಹಾಕೊಂಡು ಮುಂದೆ ಹೋಗ್ತಾ ಇದ್ದೀನಿ ನಾನು.
ಬಡ್ಡಿ ಮಗ.
ಲಾಗ್ ಮಾಡೋದಂತೂ ತುಂಬಾ ಕಷ್ಟ ಇದೆಯಪ್ಪ. ಇಲ್ಲಿ ಜನಗಳ ಹತ್ರ ಮಧ್ಯದಲ್ಲಿ ಓಡಾಡ್ಕೊಂಡು ಲಾಗ್ ಮಾಡೋದು ತುಂಬಾ ಕಷ್ಟ ಐತೆ. ಹೆಂಗ್ ಲಾಗ್ ಮಾಡ್ಬೇಕು ಅಂತ ನಂಗಂತೂ ಗೊತ್ತಾಗ್ತಾನೆ ಇಲ್ಲ. ನಾನ್ ಲಾಗ್ ಮಾಡ್ತಾ ಇರೋದ್ರಿಂದ ಇವಾಗ ಎಲ್ಲ ನನ್ನೇ ನೋಡ್ತಾವ್ರಪ್ಪ. ಆಯ್ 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 super super bro, mister Tumakuru vlogs ಅಂತ ಬ್ರೋ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಾವು ಜನಗಳು ಯಾರು ಮಾತಾಡ್ತಾರೆ ಅವ್ರ ಹತ್ರ ಒಂಚೂರು ಮಾತಾಡೋಣ, ಅವ್ರ ಕಷ್ಟ ಸುಖನೂ ಹಂಚ್ಕೊಳ್ಳೋಣ. ನಮ್ಗೆ ಏನ್ ಅನ್ಸುತ್ತೋ ಅದನ್ನ ಹೇಳ್ತೀವಿ. ವ್ಲಾಗ್ ಮಾತ್ರ ಚೆನ್ನಾಗಿರುತ್ತೆ ಮಾತ್ರ. Hi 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 bro, hi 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 bro. ಹೆಂಗೆ ಬ್ರೋ ತಿಪ್ಟೂರಿಗೆ ಬಂದು? ಬ್ರೋ ನಿಮ್ದು ಇಲ್ಲೇನ ಇಲ್ಲೇನ ಊರು? ಯಾವ ಊರು ಬ್ರೋ? ಓ ಪಕ್ಕಾ local. Okay okay bro. Bro ಇವಾಗ ಏನ್ ಅನ್ಸುತ್ತೆ ಇವಾಗ ಫುಲ್ ಇವಾಗ ಡಿ ಜೆಗೆ ಹೋಗ್ತಾ ಇದ್ದೀರಾ? ಎಲ್ಲಿ ಎಲ್ಲಿಂದ ಬರ್ತಾ ಇದ್ದೀರಾ? ಹೋಗ್ ಹೋಗ್ ಬರ್ತೀರಾ? ಇವಾಗ ಹೋಗ್ತಾ ಇದ್ದೀರಾ? ಓಕೆ ಓಕೆ, ಹೋಗಿ ಬನ್ನಿ ಬ್ರೋ. ಬ್ರೋ ಮಿಸ್ಟರ್ ಇವಾಗಿನ ಸ್ಟಾರ್ಟ್ ಮಾಡ್ಕೊಂಡು ಇವಾಗ ಹೋಗ್ತಾ ಇದ್ದಾರಂತೆ, ಹೋಗಿ ನೋಡ್ಕೊಂಡ್ ಬರ್ತಾರಂತೆ. ಬನ್ನಿ ನಾವು ಹಂಗೆ ಒಂಚೂರು ಹಂಗೆ ಮುಂದೆ ಮುಂದೆ ಹೋಗೋಣ. ಮುಂದೆ ಯಾರು ಸಿಗ್ತಾರೆ ನೋಡೋಣ. ಏನಂತೀರಾ?
Days.
ನನಗಿದ್ರ ಒಂಥರ ಸಂತೋಷ.
Kannada Kannada Kannada.